ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ ಹಾಗೂ ವಿದ್ಯಾರ್ಥಿಗಳೇ, ಅದ್ಭುತವಾಗಿರ್ತಕ್ಕಂಥ ಶಾಸ್ತ್ರ ಪ್ರಶ್ನಾಶಾಸ್ತ್ರ. ಪ್ರಶ್ನಾಶಾಸ್ತ್ರದ ಬಗ್ಗೆ ಬಹಳಷ್ಟು ನಾವು ವಿಡಿಯೋಗಳನ್ನ ಮಾಡಿದ್ದೀವಿ. ಪ್ರಪ್ರಥಮದಲ್ಲಿ ಪ್ರಶ್ನಾಶಾಸ್ತ್ರದ ತರಗತಿಯನ್ನು ವಿಡಿಯೋ ಮುಖಾಂತರವೂ ಕೂಡ ಕಳಿಸಿ ಒಂದಷ್ಟು ಜನಗಳಿಗೆ ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತಾ ಇದ್ವಿ. ಅದೇ ರೀತಿಯಲ್ಲಿ ಪ್ರಶ್ನಾಶಾಸ್ತ್ರದಲ್ಲಿ ಒಂದು ಭಾಗವಾಗಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಶಾಸ್ತ್ರ ಯಾವುದು ಅಂದರೆ ಕವಡೆ ಶಾಸ್ತ್ರ, ಅಂದರೆ ರಮಲ ಶಾಸ್ತ್ರ ಅಂತ ಹೇಳ್ತೇವೆ ನಾವು. ರಮಲ ಅಂದರೆ ಕವಡೆ. ಕವಡೆಯನ್ನು ಉಪಯೋಗ ಮಾಡಿಕೊಂಡು ನಾವು ಯಾವ ರೀತಿಯಲ್ಲಿ ಯಾವ ಮನುಷ್ಯನ ಏನು ಕಷ್ಟ ಇದೆ, ಅವನಿಗೆ ಏನು ನಿಗೂಢವಾಗಿರ್ತಕ್ಕಂಥ ಸಮಸ್ಯೆ ಇದೆ, ಆ ಸಮಸ್ಯೆಯನ್ನು ಯಾವ ರೀತಿಯಲ್ಲಿ ನಾವು ಪರಿಹಾರವನ್ನು ಮಾಡಬೇಕು, ಸಂಪೂರ್ಣವಾಗಿರ್ತಕ್ಕಂಥ ವಿಚಾರವನ್ನು ಮಾಡಬೇಕು, ಹೇಳ್ಕೊಡ್ಬೇಕು ಅಂತಕ್ಕಂಥ ವಿಚಾರದಲ್ಲಿ ವಿಶೇಷವಾಗಿರ್ತಕ್ಕಂಥ ತರಗತಿಯನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ. ನಾವು ಹಿಂದೆ ಸುಮಾರು ಒಂದು ನೂರೈವತ್ತರಿಂದ ನೂರ ಅರವತ್ತು ತರಗತಿಗಳನ್ನ ಮಾಡಿಬಿಟ್ಟಿದ್ದೀವಿ. ಈಗ ಕೊನೆಯದಾಗಿ ಈ ಒಂದು ತರಗತಿ ಬಹಳ ಅದ್ಭುತವಾಗಿದೆ. ತಾಂತ್ರಿಕ ವಿಚಾರ, ಸಿದ್ಧಿ ವಿಚಾರ, ಪ್ರಶ್ನಾಶಾಸ್ತ್ರ ಇದೆಲ್ಲವೂ ಕೂಡಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ತರಗತಿ ಇದೇ ನವಂಬರಲ್ಲಿ ನಿಮಗೆ ನಿಮಗೋಸ್ಕರ ಎಲ್ಲ ಕೇಳ್ತಾ ಇರ್ತಾರೆ, ಗುರುಗಳೇ ತರಗತಿ ಯಾವಾಗ ಪ್ರಾರಂಭ ಯಾವಾಗ ಪ್ರಾರಂಭ ಅಂತ. ಹಾಗಾಗಿ ಈ ಒಂದು ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ, ನವಂಬರಲ್ಲಿ ಶುರುವಾಗುತ್ತೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತ ನಮ್ಮನ್ನು ಸಂಪರ್ಕ ಮಾಡಿ ಸೇರ್ಕೊಳ್ಳಿ. ನಮಸ್ಕಾರ.